ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನೆಲ್ಗೆ ಸ್ವಾಗತ. ನೀವು ಸಹ ಬೆಳಗ್ಗೆ ಎಂಟು ಗಂಟೆಯ ನಂತರ ಸ್ನಾನ ಮಾಡುತ್ತೀರಾ ಅಥವಾ ಅದಕ್ಕಿಂತ ಮುಂಚೆ ಮಾಡುತ್ತೀರಾ? ಸ್ನಾನವನ್ನು ಯಾವಾಗ ಮಾಡಬೇಕು, ಹೇಗೆ ಮಾಡಬೇಕು, ಸ್ನಾನ ಮಾಡುವಾಗ ಯಾವ ಮಂತ್ರವನ್ನು ಹೇಳಬೇಕು, ಯಾವ ದಿನದಂದು ಸ್ನಾನದ ನೀರಿನಲ್ಲಿ ಏನು ಹಾಕಬೇಕು ಮತ್ತು ಸ್ನಾನದ ನಂತರ ಮೊದಲು ಯಾವ ಕೆಲಸವನ್ನು ಮಾಡಬೇಕು, ಇವೆಲ್ಲವೂ ಜೀವನದಲ್ಲಿ ಸಕಾರಾತ್ಮಕ ಶಕ್ತಿಯ ಅರಿವನ್ನು ಹೆಚ್ಚಿಸಲು, ದುಃಖ ಮತ್ತು ಬಡತನವನ್ನು ನಾಶ ಮಾಡಲು ಮತ್ತು ಸಂತೋಷ ಹಾಗೂ ಸಮೃದ್ಧಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತವೆ. ಸ್ನಾನದ ಎಲ್ಲ ಶುಭ ಫಲಗಳನ್ನು ಪಡೆಯಲು ಸರಿಯಾದ ಸ್ನಾನದ ವಿಧಾನ ಯಾವುದು? ಭಗವಾನ್ ವಿಷ್ಣುವು ಸ್ನಾನದ ಬಗ್ಗೆ ಏನು ಹೇಳಿದ್ದಾರೆಂದರೆ, ಸ್ನಾನ ಕೇವಲ ದೇಹವನ್ನು ಸ್ವಚ್ಛ ಮಾಡುವ ಕ್ರಿಯೆಯಲ್ಲ, ಅದಕ್ಕೆ ಸಾವಿರಾರು ಪ್ರಯೋಜನಗಳಿವೆ. ಸರಿಯಾದ ವಿಧಾನದಲ್ಲಿ ಸ್ನಾನ ಮಾಡಿದರೆ ಮನುಷ್ಯನು ಎಂದಿಗೂ ರೋಗಿಯಾಗಿರುವುದಿಲ್ಲ, ದುಃಖಿಯಾಗಿರುವುದಿಲ್ಲ ಮತ್ತು ಬಡವನಾಗಿರುವುದಿಲ್ಲ. ಹಾಗಾದರೆ ತಡ ಮಾಡದೆ ಭಗವಾನ್ ವಿಷ್ಣುವು ಗರುಡನಿಗೆ ಸ್ನಾನದ ಬಗ್ಗೆ ನೀಡಿದ ಪ್ರಮುಖ ಜ್ಞಾನವನ್ನು ನಾನು ನಿಮಗೆ ತಿಳಿಸುತ್ತೇನೆ. ವೀಕ್ಷಕರೇ, ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಮಹಾವಿಷ್ಣು ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಒಂದು ದಿನ ವೈಕುಂಠದಲ್ಲಿ ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀದೇವಿಯು ಕುಳಿತು ಮಾತನಾಡುತ್ತಿದ್ದರು. ಅದೇ ಸಮಯದಲ್ಲಿ ಆಕಾಶ ಮಾರ್ಗದಿಂದ ಗರುಡನು ಚಿಂತಿತ ಮನಸ್ಸಿನಿಂದ ವೈಕುಂಠಕ್ಕೆ ಹೋಗಿ ಭಗವಾನ್ ವಿಷ್ಣು ಮತ್ತು ತಾಯಿ ಲಕ್ಷ್ಮಿಯನ್ನು ನೋಡಿ ನಮಸ್ಕರಿಸಿದನು. ಆಗ ಭಗವಾನ್ ವಿಷ್ಣುವು ಪ್ರೀತಿಯಿಂದ ಗರುಡನನ್ನು ಕೇಳುತ್ತಾರೆ, ಗರುಡ, ವೈಕುಂಠಕ್ಕೆ ನಿನಗೆ ಸ್ವಾಗತ. ನಿನ್ನ ಮುಖದಲ್ಲಿ ಸಂಶಯ ಕಾಣುತ್ತಿದೆ. ನಿನ್ನ ನಿರಾಸೆಗೆ ಕಾರಣವೇನು ಎಂದು ಕೇಳುತ್ತಾರೆ. ಆಗ ಗರುಡನು ಹೇಳುತ್ತಾನೆ, ಪ್ರಭು, ನಾನು ಈಗಷ್ಟೇ ಭೂಲೋಕದಿಂದ ಹಿಂದಿರುಗುತ್ತಿದ್ದೇನೆ. ಅಲ್ಲಿ ನಾನು ಅನೇಕ ಮನುಷ್ಯರನ್ನು ನೋಡಿದೆ. ಅವರು ಪ್ರತಿದಿನ ಸ್ನಾನ ಮಾಡುತ್ತಾರೆ, ಆದರೆ ದುಃಖ ಮತ್ತು ಕಷ್ಟದ ಜೀವನವನ್ನು ನಡೆಸುತ್ತಿದ್ದಾರೆ. ಅವರು ಪ್ರತಿದಿನ ಬೆಳಗ್ಗೆ ಸ್ನಾನ ಮಾಡಿದರೂ ಅವರ ಕೆಟ್ಟ ದಿನಗಳು ಏಕೆ ದೂರವಾಗುತ್ತಿಲ್ಲ? ಅವರ ದುಃಖಕ್ಕೆ ಕಾರಣವೇನು? ಪ್ರಭು, ದಯವಿಟ್ಟು ನನಗೆ ಸ್ನಾನದ ಉತ್ತಮ ವಿಧಾನ ಯಾವುದು ಎಂದು ತಿಳಿಸಿ. ಮನುಷ್ಯನು ಯಾವಾಗ ಮತ್ತು ಹೇಗೆ ಸ್ನಾನ ಮಾಡಬೇಕು ಎಂದು ಕೇಳುತ್ತಾನೆ. ನಂತರ ಗರುಡನು ತಾಯಿ ಲಕ್ಷ್ಮೀದೇವಿಯ ಕಡೆ ನೋಡಿ ಆಗ ಹೇಳುತ್ತಾನೆ, ತಾಯಿ ಲಕ್ಷ್ಮೀ, ಭೂಲೋಕದಲ್ಲಿ ಅನೇಕ ಮಹಿಳೆಯರು ಪ್ರತಿದಿನ ಸ್ನಾನ ಮಾಡಿ ನಿಮ್ಮನ್ನು ಪೂಜಿಸುತ್ತಾರೆ. ಆದರೆ ಅವರ ಮನೆಯಲ್ಲಿ ನಿಮ್ಮ ವಾಸವಿರುವುದಿಲ್ಲ.
ಅವರ ಜೀವನದಲ್ಲಿ ಬಡತನ ಮತ್ತು ಅಶಾಂತಿ ಇರುತ್ತದೆ. ಅದು ಏಕೆ ಎಂದು ಕೇಳುತ್ತಾನೆ. ಗರುಡನ ಮಾತನ್ನು ಕೇಳಿ ಭಗವಾನ್ ವಿಷ್ಣುವು ನಗುಮುಖದಿಂದ ನೋಡಿದರು. ತಾಯಿ ಲಕ್ಷ್ಮೀದೇವಿಯು ಗರುಡನ ಕುತೂಹಲವನ್ನು ಮೆಚ್ಚುಗೆಯ ದೃಷ್ಟಿಯಿಂದ ನೋಡಿದರು. ಆಗ ಭಗವಾನ್ ವಿಷ್ಣುವು ಹೇಳುತ್ತಾರೆ, ಗರುಡ, ನಿನ್ನ ಎಲ್ಲ ಪ್ರಶ್ನೆಗಳು ಸರಿಯಾಗಿವೆ. ನೀನು ಬಹಳ ಮುಖ್ಯವಾದ ವಿಷಯದ ಬಗ್ಗೆ ಕೇಳುತ್ತಿದ್ದೀಯ. ಸ್ನಾನವು ಮಾನವ ಜೀವನದ ಒಂದು ಅವಶ್ಯಕ ಕ್ರಿಯೆಯಾಗಿದೆ. ಸ್ನಾನದಿಂದ ದೇಹ ಮತ್ತು ಮನಸ್ಸು ಶುದ್ಧವಾಗುತ್ತವೆ ಮತ್ತು ಮನುಷ್ಯನು ಪೂಜೆ ಪುನಸ್ಕಾರದಂತಹ ಪವಿತ್ರ ಕೆಲಸಗಳಿಗೆ ಯೋಗ್ಯನಾಗುತ್ತಾನೆ. ಪ್ರತಿದಿನ ಸ್ನಾನ ಮಾಡುವುದು ಅತ್ಯಂತ ಅವಶ್ಯಕ. ಆದರೆ ಸರಿಯಾದ ವಿಧಾನ ಮತ್ತು ಸಮಯವನ್ನು ಪಾಲಿಸದೇ ಇದ್ದರೆ ಅದರ ಸಂಪೂರ್ಣ ಫಲ ಸಿಗುವುದಿಲ್ಲ. ಗರುಡ, ನಾನು ನಿನ್ನ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸುತ್ತೇನೆ. ಆದರೆ ನೇರವಾಗಿ ಉತ್ತರ ಹೇಳುವ ಮೊದಲು ನಾನು ನಿನಗೆ ಒಂದು ಪವಿತ್ರ ಕಥೆಯನ್ನು ಹೇಳುತ್ತೇನೆ. ಈ ಕಥೆಯನ್ನು ಗಮನವಿಟ್ಟು ಕೇಳು. ಇದರಲ್ಲಿ ಅಡಗಿರುವ ಜ್ಞಾನದಿಂದ ನಿನ್ನ ಎಲ್ಲ ಸಂಶಯಗಳು ದೂರವಾಗುತ್ತವೆ ಎಂದು ಹೇಳುತ್ತಾರೆ. ಅದಕ್ಕೆ ಗರುಡನು ಹೇಳುತ್ತಾನೆ, ಪ್ರಭು, ನಿಮ್ಮ ಬಾಯಿಯಿಂದ ಈ ಕಥೆಯನ್ನು ಕೇಳುವುದು ನನ್ನ ಸೌಭಾಗ್ಯ. ದಯವಿಟ್ಟು ನನಗೆ ಆ ಕಥೆಯನ್ನು ಹೇಳಿ, ನಾನು ಅದನ್ನು ಗಮನವಿಟ್ಟು ಕೇಳುತ್ತೇನೆ ಎಂದು ಹೇಳುತ್ತಾನೆ. ಆಗ ಭಗವಾನ್ ವಿಷ್ಣುವು ಕಥೆಯನ್ನು ಹೇಳಲು ಪ್ರಾರಂಭಿಸುತ್ತಾರೆ. ಗರುಡ, ಇಂದಿನ ಪ್ರಾಚೀನ ಕಾಲದ ಕಥೆಯಿದು. ಮಧ್ಯದೇಶದಲ್ಲಿ ಒಂದು ಸುಂದರವಾದ ನಗರವಿತ್ತು. ಆ ನಗರದಲ್ಲಿ ಒಬ್ಬ ಮಹಾ ಶ್ರೀಮಂತ ವ್ಯಾಪಾರಿ ವಾಸಿಸುತ್ತಿದ್ದನು. ಆ ವ್ಯಾಪಾರಿಯ ವೈಭವ ದೂರ ದೂರದವರೆಗೂ ಪ್ರಸಿದ್ಧವಾಗಿತ್ತು. ಅರಮನೆಯಂತಿರುವ ಅವನ ಮನೆಯಲ್ಲಿ ಯಾವುದೇ ಭೌತಿಕ ಸುಖಗಳ ಕೊರತೆ ಇರಲಿಲ್ಲ. ದೇವರ ಕೃಪೆಯಿಂದ ಅವನಿಗೆ ಮೂರು ಜನ ಸುಂದರ ಹೆಣ್ಣುಮಕ್ಕಳು ಜನಿಸಿದರು. ವ್ಯಾಪಾರಿಯು ತನ್ನ ಮೂವರು ಹೆಣ್ಣುಮಕ್ಕಳನ್ನು ತುಂಬ ಪ್ರೀತಿಯಿಂದ ಬೆಳೆಸಿದನು. ಅವರ ಎಲ್ಲ ಆಸೆಗಳನ್ನು ಪೂರೈಸಲಾಗುತ್ತಿತ್ತು. ಅವರಿಗೆ ರೇಷ್ಮೆ ಬಟ್ಟೆಗಳು, ಆಭರಣಗಳು ಮತ್ತು ಸುಖ ಸೌಲಭ್ಯಗಳಿಂದ ತುಂಬಿದ ಜೀವನ ಸಿಕ್ಕಿತ್ತು. ಮೂವರು ಸಹೋದರಿಯರು ರೂಪ ಮತ್ತು ಯೌವನದಲ್ಲಿ ಸುಂದರವಾಗಿದ್ದರು ಮತ್ತು ಚಂಚಲ ಸ್ವಭಾವದಿಂದ ಎಲ್ಲರ ಮನಸ್ಸನ್ನು ಗೆದ್ದಿದ್ದರು. ಆದರೆ ವ್ಯಾಪಾರಿ ತನ್ನ ಮಕ್ಕಳನ್ನು ತುಂಬ ಪ್ರೀತಿಯಿಂದ ಬೆಳೆಸುವಲ್ಲಿ ತೊಡಗಿಕೊಂಡಿದ್ದ. ಆದರೆ ಆ ಪ್ರೀತಿಯಲ್ಲಿ ಅವನು ಒಂದು ಮುಖ್ಯ ವಿಷಯವನ್ನು ಮರೆತನು. ತನ್ನ ಹೆಣ್ಣು ಮಕ್ಕಳಿಗೆ ಧರ್ಮ ಮತ್ತು ಶಾಸ್ತ್ರಗಳ ಜ್ಞಾನವನ್ನು ಕಲಿಸಲಿಲ್ಲ. ಅವರು ಜೀವನದ ಆಧ್ಯಾತ್ಮಿಕ ಮತ್ತು ನೈತಿಕ ಭಾಗದಿಂದ ಅಜ್ಞಾನಿಗಳಾಗಿದ್ದರು. ಇದರ ಪರಿಣಾಮವಾಗಿ ಸಂಪತ್ತು, ವೈಭವ, ಸೌಂದರ್ಯ ಮತ್ತು ಸುಖವಿದ್ದರೂ ಆ ಹೆಣ್ಣು ಮಕ್ಕಳ ಜೀವನ ಅಪೂರ್ಣವಾಗಿತ್ತು. ಶಾಸ್ತ್ರಜ್ಞಾನದ ಕೊರತೆಯಿಂದ ಅವರಿಗೆ ಸರಿ ತಪ್ಪುಗಳ ವ್ಯತ್ಯಾಸ ತಿಳಿದಿರಲಿಲ್ಲ. ಮನುಷ್ಯನನ್ನು ಪೂರ್ಣಗೊಳಿಸುವ ಜ್ಞಾನ ಮತ್ತು ಸದ್ಗುಣಗಳು ಅವರಲ್ಲಿ ಇರಲಿಲ್ಲ. ಕಾಲ ಕಳೆದಂತೆ ಮೂವರು ಹೆಣ್ಣುಮಕ್ಕಳು ಯೌವನಕ್ಕೆ ಕಾಲಿಟ್ಟರು. ವ್ಯಾಪಾರಿಯು ತನ್ನ ಕರ್ತವ್ಯವನ್ನು ಪೂರೈಸುತ್ತಾ ಅವರಿಗೆ ಯೋಗ್ಯ ವರರನ್ನು ನಿರ್ಧರಿಸಿದನು. ಮೂವರ ಮದುವೆಯು ಬಹಳ ಅದ್ಧೂರಿಯಾಗಿ ನಗರದ ಪ್ರತಿಷ್ಠಿತ ಮತ್ತು ಶ್ರೀಮಂತ ಕುಟುಂಬಗಳಲ್ಲಿ ನಡೆಯಿತು. ನಂತರ ಅವರನ್ನು ಗಂಡನ ಮನೆಯಲ್ಲಿ ಗೌರವ ಮತ್ತು ಪ್ರೀತಿಯಿಂದ ಸ್ವಾಗತಿಸಲ್ಪಟ್ಟರು. ಹೊಸ ಮನೆಗೆ ಬಂದ ಕೂಡಲೇ ಅವರ ಅತ್ತೆ ಮಾವ ಮತ್ತು ಗಂಡ ಅವರನ್ನು ಪ್ರೀತಿಯಿಂದ ಬರಮಾಡಿಕೊಂಡು ಮನೆಯ ಲಕ್ಷ್ಮಿ ಎಂದು ಕರೆದರು. ಆದರೆ ಐಷಾರಾಮಿ ಜೀವನ ಮತ್ತು ಆಲಸ್ಯದಿಂದ ಅವರ ಕೆಲವು ಅಭ್ಯಾಸಗಳು ಕೆಟ್ಟದಾಗಿದ್ದವು. ಮೂವರು ಬೆಳಗ್ಗೆ ತಡವಾಗಿ ಎದ್ದು ಸೂರ್ಯೋದಯವಾದ ನಂತರವೂ ಹಾಸಿಗೆಯಲ್ಲೇ ಇರುತ್ತಿದ್ದರು. ಅವರು ಕಣ್ಣು ತೆರೆಯುವಾಗ ದಿನ ಬಹಳಷ್ಟು ಕಳೆದಿರುತ್ತಿತ್ತು. ಅವರು ಸೋಮಾರಿತನದಿಂದ ತಡವಾಗಿ ಎದ್ದು ಬೆಳಗಿನ ಸ್ನಾನ ಮಾಡುವುದನ್ನು ನಿರ್ಲಕ್ಷಿಸುತ್ತಿದ್ದರು. ಅನೇಕ ಬಾರಿ ಸ್ನಾನ ಮಾಡದೆಯೇ ಅಡುಗೆ ಮನೆಗೆ ಹೋಗಿ ಊಟ ಮಾಡುತ್ತಿದ್ದರು. ಪೂಜೆ ಪುನಸ್ಕಾರಗಳನ್ನು ಕೆಲವೊಮ್ಮೆ ಮನಸ್ಸಿಲ್ಲದೆ ಮಾಡುತ್ತಿದ್ದರು. ಒಬ್ಬ ಅತ್ತೆ ಪ್ರೀತಿಯಿಂದ ಹೀಗೆ ಹೇಳಿದರು, ಮಗಳೇ, ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡು. ಸ್ನಾನ ಮಾಡದೆ ಏನನ್ನೂ ತಿನ್ನಬೇಡ. ಆದರೆ ಆ ಮೂವರು ಸಹೋದರಿಯರು ತಮ್ಮ ಅತ್ತೆಯ ಮಾತನ್ನು ಕೇಳದೆ ನಗುತ್ತಾ ವಿಷಯವನ್ನು ಬದಿಗೆ ಸರಿಸಿ ತಮ್ಮ ಮನಸ್ಸಿಗೆ ಬಂದಂತೆ ನಡೆದುಕೊಳ್ಳುತ್ತಿದ್ದರು. ಅವರ ಸ್ವಭಾವದಲ್ಲಿ ಸೋಮಾರಿತನ ಮತ್ತು ಶಿಸ್ತಿಲ್ಲದ ವರ್ತನೆ ತುಂಬಿಕೊಂಡಿತ್ತು. ಕಾಲ ಕಳೆದಂತೆ ಆ ಮನೆಗಳಲ್ಲಿ ಅಶುಭ ಬದಲಾವಣೆಗಳು ಕಾಣಿಸಿಕೊಂಡವು. ಒಂದರ ಹಿಂದೆ ಒಂದರಂತೆ ವ್ಯಾಪಾರದಲ್ಲಿ ನಷ್ಟ ಬರತೊಡಗಿತು. ಕೆಲವೊಮ್ಮೆ ಸರಕು ಕಳ್ಳತನವಾಗುತ್ತಿತ್ತು. ಕೆಲವೊಮ್ಮೆ ದೊಡ್ಡ ಹೂಡಿಕೆ ಕಳೆದು ಹೋಗುತ್ತಿತ್ತು. ಸಾಲ ಮಾಡಿದರೂ ವ್ಯಾಪಾರವನ್ನು ಸರಿಯಾಗಿ ನಡೆಸಲು ಆಗುತ್ತಿರಲಿಲ್ಲ. ಪರಿಸ್ಥಿತಿ ಎಷ್ಟು ಹದಗೆಟ್ಟಿತ್ತೆಂದರೆ ಆ ಕುಟುಂಬಗಳು ತಮ್ಮ ಆಸ್ತಿಯನ್ನು ಒಂದೊಂದಾಗಿ ಮಾರಬೇಕಾಯಿತು. ಅರಮನೆಯ ಜೀವನ ಮುಗಿದು ಅವರು ಗುಡಿಸಲಿನಲ್ಲಿ ವಾಸಿಸಬೇಕಾಯಿತು. ಆದರೆ ಆ ಮೂವರು ಸಹೋದರಿಯರು ಕಷ್ಟದ ಜೀವನವನ್ನು ಸಹಿಸಲು ಸಿದ್ಧರಾಗಿರಲಿಲ್ಲ. ಗುಡಿಸಲಿನಲ್ಲಿ ಅವರ ಮನಸ್ಸು ಇರಲಿಲ್ಲ. ಕೊನೆಗೆ ಅವರು ತಮ್ಮ ಗಂಡನ ಮನೆಯನ್ನು ಬಿಟ್ಟು ತಮ್ಮ ತಂದೆಯ ಮನೆಗೆ ಹೋಗುತ್ತಾರೆ. ಇದ್ದಕ್ಕಿದ್ದಂತೆ ಮೂವರು ಹೆಣ್ಣುಮಕ್ಕಳನ್ನು ನೋಡಿದ ವ್ಯಾಪಾರಿಯು ಆಶ್ಚರ್ಯಚಕಿತನಾದನು. ಆದರೆ ಮಕ್ಕಳ ಮೇಲಿನ ಪ್ರೀತಿಯಿಂದ ಅವರನ್ನು ಅಪ್ಪಿಕೊಂಡನು. ತನ್ನ ದುಃಖಿತ ಹೆಣ್ಣುಮಕ್ಕಳನ್ನು ಆಲಿಂಗಿಸುತ್ತಾ ಅವನು ಪ್ರೀತಿಯಿಂದ ಹೇಳಿದನು, ಏನೂ ಆಗಿಲ್ಲ, ನೀವು ನಿಮ್ಮದೇ ಮನೆಗೆ ಬಂದಿದ್ದೀರಿ. ಮಕ್ಕಳು ಮನೆಗೆ ಮರಳಿ ಬಂದ ಕಾರಣ ವ್ಯಾಪಾರಿಗೆ ಮನಸ್ಸಿಗೆ ಸ್ವಲ್ಪ ಶಾಂತಿ ಸಿಕ್ಕಿತು. ಆದರೆ ಹೆಚ್ಚು ದಿನವಾಗುವ ಮುನ್ನವೇ ಅವರ ದಿನಚರಿಯಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ ಎಂಬುದನ್ನು ಅವನು ಗಮನಿಸಿದನು. ತವರು ಮನೆಯಲ್ಲಿ ಕೂಡ ಅವರು ತಡವಾಗಿ ಎದ್ದು ಸ್ನಾನ ಮಾಡದೆ ನೇರವಾಗಿ ಅಡುಗೆ ಮನೆಯಿಂದ ಊಟ ತೆಗೆದುಕೊಂಡು ತಿನ್ನುತ್ತಿದ್ದರು. ಇತ್ತ ತಂದೆ ತನ್ನ ಮೇಲೆ ಬರಲಿರುವ ಕಷ್ಟಗಳ ಬಗ್ಗೆ ತಿಳಿದಿರಲಿಲ್ಲ. ಸ್ವಲ್ಪ ಸಮಯದಲ್ಲಿ ವ್ಯಾಪಾರಿಯ ವ್ಯಾಪಾರದಲ್ಲಿ ವಿಚಿತ್ರ ಕಷ್ಟಗಳು ಕಾಣಿಸಿಕೊಳ್ಳತೊಡಗಿದವು. ವ್ಯವಹಾರದಲ್ಲಿ ಒಂದಾದ ಮೇಲೊಂದು ವಿಫಲವಾಗುತ್ತಾ ಹೋದವು. ಮಾರುಕಟ್ಟೆಯಲ್ಲಿ ಅವನ ವಿಶ್ವಾಸ ಕಡಿಮೆಯಾಗಿ ಹಣದ ನಷ್ಟವು ಶುರುವಾಯಿತು. ದಿನದಿಂದ ದಿನಕ್ಕೆ ಪರಿಸ್ಥಿತಿ ಹದಗೆಡುತ್ತಾ ಹೋಯಿತು. ವ್ಯಾಪಾರಿಯು ಆಶ್ಚರ್ಯಪಟ್ಟನು. ಹೀಗೆ ಏಕೆ ಆಗುತ್ತಿದೆ? ತನ್ನ ಶ್ರೀಮಂತ ವ್ಯಾಪಾರದಲ್ಲಿ ನಷ್ಟವೇಕೆ ಆಗುತ್ತಿದೆ? ಈ ಅನಾಹುತಕ್ಕೆ ಕಾರಣವೇನು ಎಂದು ಅವನಿಗೆ ಅರ್ಥವಾಗಲಿಲ್ಲ. ಕೊನೆಗೆ ಹತಾಶನಾಗಿ ವ್ಯಾಪಾರಿಯು ದೇವರನ್ನು ನೆನೆದನು. ದಿನನಿತ್ಯದ ಚಿಂತೆಗಳು ಅವನನ್ನು ಮುರಿದು ಹಾಕಿದ್ದವು. ಒಂದು ರಾತ್ರಿ ಅವನು ನಕ್ಷತ್ರಗಳಿಂದ ತುಂಬಿದ ಆಕಾಶದ ಕಡೆಗೆ ನೋಡಿ ಆಗ ಹೇಳುತ್ತಾನೆ, ಪ್ರಭು, ಇದು ಎಂತಹ ಕಷ್ಟ! ನನ್ನ ಎಲ್ಲ ಆಸ್ತಿ ನಾಶವಾಗುತ್ತಿದೆ. ನನಗೆ ದಾರಿ ತೋರಿಸು ಎಂದು ಅವನ ಕಣ್ಣುಗಳಿಂದ ನೀರು ಹರಿಯಿತು. ಆ ದುಃಖದ ಪ್ರಾರ್ಥನೆಯ ಕೆಲವೇ ದಿನಗಳ ನಂತರ ವ್ಯಾಪಾರಿಯ ಮನೆ ಬಾಗಿಲಿಗೆ ಒಬ್ಬ ದಿವ್ಯ ತೇಜಸ್ಸುಳ್ಳ ಸಾಧು ಬಂದನು. ಆದರೆ ಆ ಸಾಧು ಯಾರೂ ಅಲ್ಲ, ಸ್ವತಃ ಭಗವಾನ್ ಶಿವನೇ. ವ್ಯಾಪಾರಿಯ ಕಷ್ಟವನ್ನು ದೂರ ಮಾಡಲು ಮಾನವ ರೂಪದಲ್ಲಿ ಬಂದಿದ್ದನು. ಅವನ ದೇಹದಿಂದ ದಿವ್ಯ ಪ್ರಕಾಶ ಹೊರಹೊಮ್ಮುತ್ತಿತ್ತು. ವ್ಯಾಪಾರಿ ಬಾಗಿಲಲ್ಲಿ ಅವನನ್ನು ಕಂಡಾಗ ಮನಸ್ಸಿಗೆ ಒಂದು ವಿಚಿತ್ರ ಶಾಂತಿ ದೊರೆಯಿತು. ವ್ಯಾಪಾರಿ ತಕ್ಷಣ ಓಡಿಬಂದು ಶ್ರದ್ಧೆಯಿಂದ ಸಾಧು ಮಹಾರಾಜರನ್ನು ಒಳಗೆ ಕರೆದನು. ಗೌರವದಿಂದ ಅವರ ಪಾದಗಳಿಗೆ ನಮಸ್ಕರಿಸಿ ಕುಳಿತುಕೊಳ್ಳಲು ಹೇಳುತ್ತಾನೆ. ತಾನೇ ಕೈಜೋಡಿಸಿ ವಿನಮ್ರನಾಗಿ ಅವರ ಮುಂದೆ ನಿಂತನು. ಸಾಧುವು ಪ್ರೀತಿಯಿಂದ ಆ ಗೌರವವನ್ನು ಸ್ವೀಕರಿಸಿದನು. ವ್ಯಾಪಾರಿ ತಕ್ಷಣ ಒಂದು ತಾಮ್ರದ ಪಾತ್ರೆಯಲ್ಲಿ ನೀರು ತಂದು ಸಾಧುವಿನ ಪಾದಗಳನ್ನು ತೊಳೆದನು. ಆ ನೀರಿನ ಪವಿತ್ರತೆ ಇಡೀ ಮನೆಯಲ್ಲಿ ಹರಡಿತು. ಸಂತೋಷದಿಂದ ತುಂಬಿದ ವ್ಯಾಪಾರಿ ಹೇಳಿದನು, ಸ್ವಾಮಿ, ನೀವು ನನ್ನ ಮನೆಗೆ ಬಂದು ನನಗೆ ದೊಡ್ಡ ಕೃಪೆ ತೋರಿದ್ದೀರಿ. ನನ್ನ ಜೀವನ ಧನ್ಯವಾಯಿತು ಎಂದು ಹೇಳುತ್ತಾನೆ. ಆಗ ಆ ದಿವ್ಯ ಪುರುಷನು ವ್ಯಾಪಾರಿಯ ಮುಖದ ದುಃಖವನ್ನು ನೋಡಿ ಆಗ ಹೇಳುತ್ತಾರೆ, ನಿಮ್ಮ ಮುಖದಲ್ಲಿ ಚಿಂತೆಯ ಗುರುತುಗಳು ಸ್ಪಷ್ಟವಾಗಿ ಕಾಣುತ್ತಿವೆ. ನಿಮ್ಮ ಹೃದಯದ ದುಃಖವನ್ನು ನನಗೆ ಹೇಳಿ ಎಂದು ಹೇಳುತ್ತಾನೆ. ಅವನ ಮಾತುಗಳನ್ನು ಕೇಳುತ್ತಿದ್ದಂತೆಯೇ ವ್ಯಾಪಾರಿಯ ಮನಸ್ಸಿನ ನೋವು ಒಡೆದು ಹೋಯಿತು. ಆಗ ವ್ಯಾಪಾರಿ ಹೇಳುತ್ತಾನೆ, ಸ್ವಾಮಿ, ಒಂದು ಕಾಲದಲ್ಲಿ ನನ್ನ ಮನೆ ಧನಧಾನ್ಯಗಳಿಂದ ತುಂಬಿಕೊಂಡಿತ್ತು. ಮೂರು ಜನ ಹೆಣ್ಣು ಮಕ್ಕಳ ವಿವಾಹವನ್ನು ಮಾಡಿದೆ. ಆದರೆ ಅವರ ಕುಟುಂಬಗಳು ಬಡತನಕ್ಕೆ ಜಾರಿದವು. ನನ್ನ ಹೆಣ್ಣು ಮಕ್ಕಳು ದುಃಖಿತರಾಗಿ ತವರು ಮನೆಗೆ ಮರಳಿ ಬಂದರು. ಇಲ್ಲಿ ಸುಖವಾಗಿರುತ್ತಾರೆಂದು ಭಾವಿಸಿದೆ. ಆದರೆ ಪ್ರಭುವಿನ ಲೀಲೆಯನ್ನು ನೋಡಿ ಈಗ ನನ್ನ ಸ್ವಂತ ವ್ಯಾಪಾರದಲ್ಲೂ ಭಾರೀ ನಷ್ಟವಾಗತೊಡಗಿದೆ. ವ್ಯಾಪಾರಿಯು ತನ್ನ ಹೆಣ್ಣು ಮಕ್ಕಳನ್ನು ಸಹ ಹತ್ತಿರ ಕರೆದನು. ಮೂವರು ತಲೆ ಬಗ್ಗಿಸಿ ಚಿಂತೆಯ ಹೃದಯದಿಂದ ಸಾಧುವಿನ ಮುಂದೆ ನಿಂತಿದ್ದರು. ಆಗ ವ್ಯಾಪಾರಿಯು ಹೇಳಿದನು, ಸಾಧುಗಳೇ, ಇವರೇ ನನ್ನ ಹೆಣ್ಣು ಮಕ್ಕಳು. ಇವರ ಅದೃಷ್ಟದ ಚಕ್ರವು ಹೇಗೆ ತಿರುಗಿ ಬಿದ್ದಿದೆಯೋ ಗೊತ್ತಿಲ್ಲ ಎಂದು ಹೇಳುತ್ತಾನೆ. ಆಗ ಸಾಧುವು ಆ ಮೂವರ ಕಡೆಗೆ ಗಾಢವಾಗಿ ನೋಡಿದನು. ಕೆಲವು ಕ್ಷಣಗಳಲ್ಲಿ ದಿವ್ಯ ಜ್ಞಾನದ ಮೂಲಕ ಅವನಿಗೆ ಎಲ್ಲವೂ ತಿಳಿದುಬಿಟ್ಟಿತ್ತು. ಆಗ ಅವನು ಆ ಸಹೋದರಿಯ ಸುತ್ತಲೂ ಕಪ್ಪು ಕತ್ತಲೆಯ ನಕಾರಾತ್ಮಕ ವೃತ್ತವು ಹರಿದಾಡುತ್ತಿರುವುದನ್ನು ಕಂಡನು. ಆ ನಕಾರಾತ್ಮಕ ಶಕ್ತಿಯು ಅವರ ಹಿಂದೆ ನೆರಳಿನಂತೆ ಹಿಂಬಾಲಿಸುತ್ತಿತ್ತು. ಅವರು ಎಲ್ಲಿಗೆ ಹೋಗುತ್ತಾರೋ ಅಲ್ಲಿ ಕತ್ತಲೆ ಕವಿಯುತ್ತದೆ. ಸಾಧುವಿನ ಹೃದಯವು ಕರುಣೆಯಿಂದ ತುಂಬಿತು. ಆಗ ಸಾಧುವು ಹೇಳುತ್ತಾರೆ, ನಿಮ್ಮ ಈ ಮೂವರು ಹೆಣ್ಣು ಮಕ್ಕಳ ಅಭ್ಯಾಸಗಳೇ ಅವರ ಅದೃಷ್ಟವನ್ನು ಹಾಳು ಮಾಡಿದೆ. ಅವರ ಸೋಮಾರಿತನ, ದಿನಚರಿ ಮತ್ತು ಅಶುದ್ಧ ಆಚರಣೆಯಿಂದಲೇ ದುರದೃಷ್ಟವು ಅವರನ್ನು ಸುತ್ತುವರೆದಿದೆ. ಆಗ ಮೂವರು ಸಹೋದರಿಯರು ಆಶ್ಚರ್ಯದಿಂದ ಸಾಧುವನ್ನು ನೋಡುತ್ತಿದ್ದರು. ಆಗ ಸಾಧು ಹೇಳುತ್ತಾರೆ, ಇವರು ಬೆಳಗ್ಗೆ ತಡವಾಗಿ ಎದ್ದೇಳುತ್ತಾರೆ. ಸೂರ್ಯ ಉದಯಿಸಿದ ಬಹಳಷ್ಟು ಸಮಯದ ನಂತರ ಸೋಮಾರಿತನದಿಂದ ಸ್ನಾನ ಮಾಡುತ್ತಾರೆ ಅಥವಾ ಕೆಲವೊಮ್ಮೆ ಸ್ನಾನ ಮಾಡದೆ ಊಟ ಮಾಡುತ್ತಾರೆ. ಅವರ ಈ ಅಶುದ್ಧ ಆಚರಣೆಯು ಅವರ ಸುತ್ತಲೂ ಕತ್ತಲೆಯ ಕವಚವನ್ನು ನಿರ್ಮಿಸಿದೆ. ಮನುಷ್ಯನು ಸ್ವಚ್ಛತೆ ಮತ್ತು ಸಮಯದ ಬಗ್ಗೆ ಗಮನ ಕೊಡದಿದ್ದಾಗ ಅವನ ಸುತ್ತಲೂ ನಕಾರಾತ್ಮಕ ಶಕ್ತಿಗಳು ಸೇರಿಕೊಳ್ಳುತ್ತವೆ. ಈ ಶಕ್ತಿಗಳ ಪ್ರಭಾವದಿಂದಲೇ ಅವರು ಎಲ್ಲಿಗೆ ಹೋದರೂ ಅಲ್ಲಿ ಕಷ್ಟ ಮತ್ತು ದುರದೃಷ್ಟ ಬರುತ್ತದೆ. ಮೂವರು ಸಹೋದರಿಯರು ನಾಚಿಕೆ ಮತ್ತು ಪಶ್ಚಾತ್ತಾಪದಿಂದ ತಲೆ ಬಗ್ಗಿಸಿ ನಿಂತಿದ್ದರು. ಅವರಿಗೆ ತಮ್ಮ ತಪ್ಪು ಗೊತ್ತಾಯಿತು. ಮನಸ್ಸಿನಲ್ಲಿ ಅವರು ಯೋಚಿಸಿದರು, ನಮ್ಮಿಂದ ದೊಡ್ಡ ತಪ್ಪು ಆಗಿದೆ. ಸಾಧುವು ಮೂವರು ಸಹೋದರಿಯರು ಮತ್ತು ವ್ಯಾಪಾರಿಯ ಕಡೆಗೆ ನೋಡಿ ಹೇಳುತ್ತಾರೆ, ಈಗ ನಾನು ನಿಮಗೆ ಕೆಲವು ಅತ್ಯಂತ ಪ್ರಮುಖ ವಿಷಯಗಳನ್ನು ಹೇಳಲು ಹೋಗುತ್ತಿದ್ದೇನೆ. ನೀವೆಲ್ಲರೂ ಗಮನವಿಟ್ಟು ಕೇಳಿ ಮತ್ತು ಪ್ರತಿದಿನ ಅವುಗಳನ್ನು ಪಾಲಿಸಿ. ಇದೇ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ. ಸಾಧುಗಳು ಶಾಸ್ತ್ರಗಳ ಬಗ್ಗೆ ವಿವರಿಸುತ್ತಾ ಹೇಳುತ್ತಾರೆ, ಸ್ನಾನವು ಹಲವಾರು ಪ್ರಕಾರಗಳಿರುತ್ತವೆ. ಮುಖ್ಯವಾಗಿ ನಾಲ್ಕು ಪ್ರಕಾರದ ಶುಭ ಸ್ನಾನಗಳನ್ನು ಹೇಳಲಾಗಿದೆ. ಅವು ಬ್ರಹ್ಮಸ್ನಾನ, ದೇವಸ್ನಾನ, ಋಷಿ ಸ್ನಾನ ಮತ್ತು ಮಾನವ ಸ್ನಾನ. ಇವುಗಳ ಜೊತೆಗೆ ಐದನೆಯ ಪ್ರಕಾರ ದಾನವ ಸ್ನಾನವೂ ಇದೆ. ಆದರೆ ಅದು ಅಶುಭವೆಂದು ಪರಿಗಣಿಸಲಾಗಿದೆ. ಮೊದಲನೇದಾಗಿ ಬ್ರಹ್ಮಸ್ನಾನ. Brahma Muhurta ದಲ್ಲಿ ಮಾಡುವ ಸ್ನಾನವು ಅತ್ಯಂತ ಶ್ರೇಷ್ಠವೆಂದು ಪರಿಗಣಿಸಲಾಗಿದೆ. Brahma Muhurta ಎಂದರೆ ರಾತ್ರಿಯ ಕೊನೆಯ ಭಾಗ, ಸೂರ್ಯೋದಯಕ್ಕೆ ಸುಮಾರು ಒಂದೂವರೆ ಎರಡು ಗಂಟೆಗಳ ಹಿಂದಿನ ಸಮಯ. ಆಗ ಇಡೀ ಸೃಷ್ಟಿಯು ಒಂದು ಅಲೌಕಿಕ ಶಾಂತಿಯಲ್ಲಿ ಇರುತ್ತದೆ. ಆ ಸಮಯದಲ್ಲಿ ವಾತಾವರಣದಲ್ಲಿ ಅದ್ಭುತ ಮತ್ತು ಅದ್ಭುತವಾದ ಶಕ್ತಿ ಇರುತ್ತದೆ. ಇದನ್ನು ದೇವತೆಗಳ ಸಮಯ ಎಂದು ಕರೆಯಲಾಗುತ್ತದೆ. ಇದೇ ಸಮಯದಲ್ಲಿ ದೇವರನ್ನು ನೆನೆದು ಮಾಡುವ ಸ್ನಾನವೇ ಬ್ರಹ್ಮಸ್ನಾನ ಎಂದು ಕರೆಯಲ್ಪಡುತ್ತದೆ. ಈ ಸ್ನಾನವು ಅತಿ ಹೆಚ್ಚು ಪುಣ್ಯವನ್ನು ತರುತ್ತದೆ. Brahma Muhurta ದಲ್ಲಿ ಸ್ನಾನ ಮಾಡಿ ನಂತರ ಉದಯಿಸುತ್ತಿರುವ ಸೂರ್ಯ ದೇವರಿಗೆ ಅರ್ಘ್ಯವನ್ನು ಅರ್ಪಿಸುವುದರಿಂದ ಜೀವನದಲ್ಲಿ ಸುಖ, ಸಮೃದ್ಧಿ ಮತ್ತು ಶಾಂತಿ ಬರುತ್ತದೆ. ಆ ನೀರಿನ ಪ್ರತಿ ಹನಿ ದೇಹ ಮತ್ತು ಮನಸ್ಸನ್ನು ಚೈತನ್ಯ ಮತ್ತು ಸಕಾರಾತ್ಮಕ ಶಕ್ತಿಯಿಂದ ತುಂಬುತ್ತದೆ. ಇಂತಹ ಸ್ನಾನದಿಂದ ಮನುಷ್ಯನು ರೋಗಗಳಿಂದ ದೂರವಿರುತ್ತಾನೆ ಮತ್ತು ಅವನ ದೇಹವು ಆರೋಗ್ಯಕರವಾಗಿರುತ್ತದೆ. ಆಗ ಸಾಧು ಹೇಳುತ್ತಾರೆ, ಎರಡನೇದು ದೇವಸ್ನಾನ.
ಬೆಳಗ್ಗೆ ಐದರಿಂದ ಆರು ಗಂಟೆಯ ನಡುವೆ ಮಾಡುವ ಸ್ನಾನವು ದೇವಸ್ನಾನ ಎಂದು ಕರೆಯಲ್ಪಡುತ್ತದೆ. ಈ ಸಮಯದಲ್ಲಿ ಎಲ್ಲ ಪವಿತ್ರ ನದಿಗಳಾದ ಗಂಗಾ, ಯಮುನಾ ಇತ್ಯಾದಿಗಳನ್ನು ಸ್ಮರಿಸುತ್ತಾ ನೀರಿನಲ್ಲಿ ಮುಳುಗಬೇಕು. ಈ ಸಮಯದಲ್ಲಿ ಸ್ನಾನ ಮಾಡುವುದರಿಂದ ಮಾನವ ದೇಹದಲ್ಲಿ ಸಕಾರಾತ್ಮಕ ಶಕ್ತಿಯ ಸಂಚಾರವಾಗುತ್ತದೆ. ನೀರಿನ ಪ್ರತಿ ಸ್ಪರ್ಶದೊಂದಿಗೆ ದೇಹದ ಎಲ್ಲ ನಕಾರಾತ್ಮಕತೆಗಳು ತೊಳೆದು ಹೋಗುತ್ತವೆ. ಕೇವಲ ದೇಹವಲ್ಲ, ಮನಸ್ಸು ಶುದ್ಧ ಮತ್ತು ಪವಿತ್ರವಾಗುತ್ತದೆ. ದೇವಸ್ನಾನವನ್ನು ಪಾಲಿಸುವವನು ಜೀವನದಲ್ಲಿ ಧನ ಸಂಪತ್ತು ಹೆಚ್ಚುತ್ತದೆ. ಅವನಿಗೆ ಎಲ್ಲ ಭೌತಿಕ ಸುಖಗಳು ಸಿಗುತ್ತವೆ ಮತ್ತು ಅವನ ಮನೆಯಲ್ಲಿ ಲಕ್ಷ್ಮೀದೇವಿಯ ವಾಸವಿರುತ್ತದೆ. ಹಾಗೆ ಮೂರನೇದು ಋಷಿ ಸ್ನಾನ. ಬೆಳಗ್ಗೆ ಮುಂಜಾನೆ ಆಕಾಶದಲ್ಲಿ ಕೆಲವು ನಕ್ಷತ್ರಗಳು ಇನ್ನೂ ಹೊಳೆಯುತ್ತಿರುವಾಗ ಆ ಸಮಯದಲ್ಲಿ ಮಾಡುವ ಸ್ನಾನವನ್ನು ಋಷಿ ಸ್ನಾನ ಎಂದು ಕರೆಯಲಾಗುತ್ತದೆ. ಇದು ಕೂಡ ಒಂದು ಶ್ರೇಷ್ಠ ಸ್ನಾನವಾಗಿದ್ದು ಮಾನಸಿಕ ಶಾಂತಿಯನ್ನು ನೀಡುತ್ತದೆ. ಈ ಸಮಯದಲ್ಲಿ ಸ್ನಾನ ಮಾಡುವುದರಿಂದ ಚಿಂತೆಗಳು ಮತ್ತು ವಿಕಾರಗಳು ನೀರಿನೊಂದಿಗೆ ಹರಿದು ಹೋಗುತ್ತವೆ ಮತ್ತು ಮನಸ್ಸು ನಿರ್ಮಲವಾಗುತ್ತದೆ. ನಾಲ್ಕನೇದು ಮಾನವ ಸ್ನಾನ. ಬೆಳಗ್ಗೆ ಆರರಿಂದ ಎಂಟು ಗಂಟೆಯ ನಡುವೆ, ಅಂದರೆ ಸೂರ್ಯೋದಯದ ಸಮಯದಲ್ಲಿ ಅಥವಾ ತಕ್ಷಣವೇ ಮಾಡುವ ಸ್ನಾನವನ್ನು ಮಾನವ ಸ್ನಾನ ಎಂದು ಕರೆಯಲಾಗುತ್ತದೆ. ಈ ಸ್ನಾನವೂ ಸಹ ಶುಭ ಫಲದಾಯಕವೆಂದು ಪರಿಗಣಿಸಲಾಗಿದೆ. ಈ ಸಮಯದಲ್ಲಿ ಸ್ನಾನ ಮಾಡುವುದರಿಂದ ದೇಹವು ದಿನವಿಡೀ ಚೈತನ್ಯ ಮತ್ತು ಸ್ಫೂರ್ತಿ, ಸಕಾರಾತ್ಮಕ ಶಕ್ತಿಯಿಂದ ತುಂಬಿರುತ್ತದೆ. ಈ ಶಕ್ತಿಯು ಮನುಷ್ಯನಿಗೆ ಪ್ರತಿ ಕೆಲಸವನ್ನು ಉತ್ಸಾಹದಿಂದ ಮಾಡಲು ಪ್ರೇರಣೆ ನೀಡುತ್ತದೆ. ಆದರೆ ಇದನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಸೂರ್ಯೋದಯವಾದ ಮೇಲೆ ಎರಡು ಪ್ರಹಾರಗಳು ಕಳೆದರೂ ಸ್ನಾನ ಮಾಡದವರ ಸ್ನಾನವು ದಾನವ ಸ್ನಾನವೆಂದು ಹೇಳಲಾಗುತ್ತದೆ. ಬೆಳಗ್ಗೆ ಎಂಟು ಗಂಟೆಯ ನಂತರ ಮಾಡುವ ಸ್ನಾನವು ಅನುಚಿತ ಮತ್ತು ಅಶುಭವಾಗಿರುತ್ತದೆ. ಆ ಸಮಯದಲ್ಲಿ ವಾತಾವರಣದಲ್ಲಿ ದೈವಿಕ ಶಕ್ತಿ ಬಹಳ ಕಡಿಮೆಯಾಗಿರುತ್ತದೆ. ಅಂತಹ ಸಮಯದಲ್ಲಿ ಸ್ನಾನ ಮಾಡುವ ಮನುಷ್ಯನ ದೇಹ ಮತ್ತು ಮನಸ್ಸಿನಲ್ಲಿ ಉತ್ಸಾಹ ಮತ್ತು ಶಕ್ತಿಯ ಕೊರತೆ ಇರುತ್ತದೆ. ಸೂರ್ಯೋದಯದ ನಂತರ ಬಹಳ ಸಮಯದವರೆಗೆ ಸೋಮಾರಿತನದಲ್ಲಿ ಮಲಗಿರುವವರು ಮತ್ತು ತಡವಾಗಿ ಸ್ನಾನ ಮಾಡುವವರು ದಿನವಿಡೀ ಸುಸ್ತು, ಕೋಪ, ದ್ವೇಷ ಮತ್ತು ಕಿರಿಕಿರಿಯಿಂದ ಸುತ್ತುವರಿಯಲ್ಪಟ್ಟಿರುತ್ತಾರೆ. ಸೋಮಾರಿತನದಿಂದ ಅವರ ದೇಹದಲ್ಲಿ ನಕಾರಾತ್ಮಕ ಶಕ್ತಿಗಳು ನೆಲೆಗೊಳ್ಳುತ್ತವೆ ಮತ್ತು ಅವರ ದುರದೃಷ್ಟವು ಅವರ ಹಿಂದೆಯೇ ಇರುತ್ತದೆ. ಆಗ ಸಾಧುವು ವ್ಯಾಪಾರಿಯ ಕಡೆಗೆ ನೋಡಿ ಹೇಳುತ್ತಾನೆ, ನಿಮ್ಮ ಈ ಮೂರು ಜನ ಹೆಣ್ಣು ಮಕ್ಕಳು ಬೆಳಗ್ಗೆ ಸರಿಯಾದ ಸಮಯಕ್ಕೆ ಸ್ನಾನ ಮಾಡುತ್ತಿರಲಿಲ್ಲ. ಸೂರ್ಯೋದಯದ ನಂತರವೂ ಬಹಳಷ್ಟು ಸಮಯದವರೆಗೆ ಮಲಗುತ್ತಿದ್ದರು. ಇದೇ ಕಾರಣದಿಂದ ಅವರ ಗಂಡನ ಮನೆಯ ಎಲ್ಲ ಸಮೃದ್ಧಿ ನಾಶವಾಯಿತು ಮತ್ತು ಈಗ ಇವರ ಕಾರಣದಿಂದ ನಿಮ್ಮ ಮನೆಯ ಲಕ್ಷ್ಮಿಯು ಮುನಿಸಿಕೊಂಡಿದ್ದಾಳೆ ಎಂದು ಹೇಳುತ್ತಾನೆ. ಆಗ ಮೂರು ಜನ ಸಹೋದರಿಯರಿಗೆ ತಮ್ಮ ತಪ್ಪು ಆಚರಣೆಯ ನಿಜವಾದ ಕಾರಣ ಈಗ ತಿಳಿದಿತ್ತು. ಅವರು ಅಳುತ್ತಾ ಸಾಧುವಿಗೆ ನಮಸ್ಕರಿಸುತ್ತಾರೆ. ಸ್ವಾಮಿ, ನಮ್ಮನ್ನು ಕ್ಷಮಿಸಿ, ನಮಗೆ ಸರಿಯಾದ ಮಾರ್ಗವನ್ನು ತೋರಿಸಿ. ಅವರ ಧ್ವನಿ ಪಶ್ಚಾತ್ತಾಪದಿಂದ ನಡುಗುತ್ತಿತ್ತು. ಆಗ ಸಾಧು ಹೇಳುತ್ತಾರೆ, ಈಗ ನಾನು ನಿಮಗೆ ಸ್ನಾನ ಮಾಡುವಾಗ ಹೇಳಬೇಕಾದ ಒಂದು ಅತ್ಯಂತ ಪ್ರಮುಖ ಮಂತ್ರವನ್ನು ಹೇಳುತ್ತೇನೆ. ಇದನ್ನು ಗಮನವಿಟ್ಟು ಕೇಳಿ ಮತ್ತು ನೆನಪಿಟ್ಟುಕೊಳ್ಳಿ. ಯಾರು ಈ ಮಂತ್ರವನ್ನು ಹೇಳುತ್ತಾ ಸ್ನಾನ ಮಾಡುತ್ತಾರೋ ಅವರ ಎಲ್ಲ ಪಾಪಗಳು ಅದೇ ಕ್ಷಣದಲ್ಲಿ ನಾಶವಾಗುತ್ತವೆ. ಅವರ ದುರದೃಷ್ಟ ದೂರವಾಗುತ್ತದೆ ಮತ್ತು ಅವರಿಗೆ ಅಪಾರ ಸುಖ ಸಮೃದ್ಧಿ ಸಿಗುತ್ತದೆ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಂ ಕುರು. ಸಾಧುವು ಮಂತ್ರದ ಅರ್ಥವನ್ನು ಹೇಳುತ್ತಾರೆ. ಇದರ ಭಾವಾರ್ಥವೇನೆಂದರೆ, ಹೇ ಪವಿತ್ರ ನದಿಗಳಾದ ಗಂಗಾ, ಯಮುನಾ, ಗೋದಾವರಿ, ಸರಸ್ವತಿ, ನರ್ಮದಾ, ಸಿಂಧು ಮತ್ತು ಕಾವೇರಿ, ನೀವೆಲ್ಲರೂ ಈ ಸ್ನಾನದ ನೀರಿನಲ್ಲಿ ನೆಲೆಸಿ. ಈ ಮಂತ್ರವನ್ನು ಉಚ್ಚರಿಸುತ್ತಾ ಸ್ನಾನ ಮಾಡುವುದರಿಂದ ಮನುಷ್ಯನು ಎಲ್ಲ ತೀರ್ಥಗಳಲ್ಲಿ ಸ್ನಾನ ಮಾಡಿದಷ್ಟು ಪುಣ್ಯವನ್ನು ಪಡೆಯುತ್ತಾನೆ. ಎಲ್ಲ ಪಾಪಗಳು ತೊಳೆದು ಹೋಗುತ್ತವೆ ಮತ್ತು ಅದೃಷ್ಟ ಉದಯವಾಗುತ್ತದೆ. ಸಾಧುವು ಸ್ನಾನದ ಮಹತ್ವದ ಈ ಕಥೆಯನ್ನು ಹೇಳಿ ಮತ್ತು ಎಲ್ಲ ವಿಧಾನಗಳನ್ನು ವಿವರಿಸಿ ವ್ಯಾಪಾರಿ ಮತ್ತು ಅವನ ಹೆಣ್ಣು ಮಕ್ಕಳಿಗೆ ಮಾರ್ಗ ತೋರಿಸುತ್ತಾನೆ. ಮೂವರು ಸಹೋದರಿಯರ ಕಣ್ಣುಗಳಲ್ಲಿ ಕೃತಜ್ಞತೆಯ ಕಣ್ಣೀರು ತುಂಬಿ ಬಂದವು. ಅವರಿಗೆ ತಮ್ಮ ತಪ್ಪು ಸ್ಪಷ್ಟವಾಗಿಯೇ ಅರ್ಥವಾಯಿತು. ಮೂವರು ಕೈಜೋಡಿಸಿ ಸಾಧುವಿಗೆ ನಮಸ್ಕರಿಸಿ ಹೇಳುತ್ತಾರೆ, ಸ್ವಾಮಿ, ನೀವು ನಮ್ಮ ಕಣ್ಣುಗಳನ್ನು ತೆರೆದಿದ್ದೀರಿ. ಈಗ ನಾವು ಜೀವನ ಪೂರ್ತಿ ನೀವು ಹೇಳಿದ ಮಾರ್ಗವನ್ನು ಪಾಲಿಸುತ್ತೇವೆ ಎಂದು ಹೇಳುತ್ತಾರೆ. ವ್ಯಾಪಾರಿಯು ಸಹ ನಮಸ್ಕರಿಸಿ ಸಾಧುವಿಗೆ ಹೃದಯಪೂರ್ವಕವಾಗಿ ಧನ್ಯವಾದ ಹೇಳಿದನು. ಸಾಧು ರೂಪದಲ್ಲಿ ಬಂದಿದ್ದ ಭಗವಾನ್ ಶಿವನು ಸಂತೋಷಗೊಂಡು ಮೂವರಿಗೂ ಆಶೀರ್ವಾದ ನೀಡಿದನು. ಸದಾ ಸುಖಿಗಳಾಗಿರಿ. ನಿಮ್ಮ ಮನೆಯಲ್ಲಿ ಪವಿತ್ರತೆ ಮತ್ತು ಲಕ್ಷ್ಮಿಯ ವಾಸ ಸದಾ ಇರಲಿ. ವ್ಯಾಪಾರಿಯು ಮತ್ತೆ ಅವರ ಪಾದಗಳನ್ನು ಸ್ಪರ್ಶಿಸಿದನು. ಕೆಲವೇ ಕ್ಷಣಗಳಲ್ಲಿ ಆ ದಿವ್ಯ ಸಾಧುವು ಕಣ್ಣುಗಳಿಂದ ಮರೆಯಾದನು. ಇದರ ನಂತರ ಮೂವರು ಹೆಣ್ಣು ಮಕ್ಕಳು ತಮ್ಮ ಗಂಡನ ಮನೆಗೆ ಹೋಗುತ್ತಾರೆ. ಈ ಬಾರಿ ಅವರು ಹೊಸ ಸಂಕಲ್ಪದೊಂದಿಗೆ ಹೋಗಿದ್ದರು. ಅವರು ಪ್ರಭು ಹೇಳಿದ ಸ್ನಾನದ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಲು ಪ್ರಾರಂಭಿಸಿದರು. ಈಗ ಪ್ರತಿದಿನ ಮುಂಜಾನೆ Brahma Muhurta ದಲ್ಲಿಯೇ ಅವರ ಕಣ್ಣುಗಳು ತೆರೆಯುತ್ತಿದ್ದವು. ನಿದ್ರೆಯನ್ನು ಬಿಟ್ಟು ತಕ್ಷಣವೇ ಪವಿತ್ರ ನದಿಗಳನ್ನು ಸ್ಮರಿಸುತ್ತಾ ಸ್ನಾನ ಮಾಡುತ್ತಿದ್ದರು. ಪ್ರತಿದಿನ ಬೆಳಗ್ಗೆ ಸ್ನಾನ ಮಾಡುವುದರಿಂದ ಅವರ ದೇಹ ಮತ್ತು ಮನಸ್ಸು ಪವಿತ್ರವಾಯಿತು. ಅವರ ಹಿಂದೆ ಅಂಟಿಕೊಂಡಿದ್ದ ಕಪ್ಪು ನೆರಳು ನಿಧಾನವಾಗಿ ಸಂಪೂರ್ಣವಾಗಿ ಮಾಯವಾಯಿತು. ಮನೆಗಳ ವಾತಾವರಣ ಮತ್ತೆ ಶಾಂತ ಮತ್ತು ಸಕಾರಾತ್ಮಕವಾಗತೊಡಗಿತು. ನಿಧಾನವಾಗಿ ಅವರ ಪತಿಗಳ ಮುಳುಗುತ್ತಿದ್ದ ವ್ಯಾಪಾರಕ್ಕೆ ಮತ್ತೆ ಆಸರೆ ಸಿಗತೊಡಗಿತು. ನಿರಂತರವಾಗಿ ನಷ್ಟವಾಗುತ್ತಿದ್ದ ವ್ಯವಹಾರಗಳು ಈಗ ಲಾಭವನ್ನು ತರುತ್ತಿವೆ. ಮನೆಯಲ್ಲಿ ಸಂಪತ್ತು ಮರಳಿ ಬಂತು ಮತ್ತು ಕಳೆದು ಹೋದ ವೈಭವ ಪುನಃ ಸಿಗತೊಡಗಿತು. ಒಂದು ಕಾಲದಲ್ಲಿ ಕತ್ತಲೆ ಮತ್ತು ದುಃಖದ ಅಡ್ಡವಾಗಿದ್ದ ಗುಡಿಸಲಿನಲ್ಲಿ ಈಗ ದೀಪದ ಜ್ಯೋತಿ ಮತ್ತೆ ಹೊಳೆಯತೊಡಗಿತು. ಕುಟುಂಬಗಳಲ್ಲಿ ಸಂತೋಷ ಮರಳಿತು. ಮನೆ ಹಿರಿಯರು ಹೇಳಿದರು, ನಮ್ಮ ಮನೆಯ ಲಕ್ಷ್ಮಿ ಈಗ ಸಂತೋಷಗೊಂಡು ಮರಳಿ ಬಂದಿದ್ದಾಳೆ ಎಂದು ಅನಿಸುತ್ತಿದೆ ಎಂದು ಹೇಳುತ್ತಿದ್ದರು. ಗರುಡನಿಗೆ ಹೇಳುತ್ತಾರೆ, ಗರುಡ, ಈಗ ನಿನ್ನ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿತು ಅಲ್ಲವೇ ಎಂದು ಹೇಳುತ್ತಾರೆ. ಆಗ ಲಕ್ಷ್ಮೀದೇವಿಯು ಹೇಳುತ್ತಾರೆ, ಗರುಡ, ಎಲ್ಲಿ ಸೋಮಾರಿತನ ಮತ್ತು ಅಶುದ್ಧತೆ ಇರುತ್ತದೆಯೋ ಅಲ್ಲಿ ನನ್ನ ವಾಸವಿರುವುದಿಲ್ಲ. ಯಾವ ಮಹಿಳೆಯರು ಪ್ರತಿದಿನ ಸ್ನಾನ ಮಾಡಿದರೂ ಸಮಯವನ್ನು ಪಾಲಿಸದೆ ಅಥವಾ ಸರಿಯಾದ ವಿಧಿಯನ್ನು ಅನುಸರಿಸದಿದ್ದರೆ ಅಲ್ಲಿಯೂ ಸಮೃದ್ಧಿ ಉಳಿಯುವುದಿಲ್ಲ. ನಾನು ಎಲ್ಲಿ ಮುಂಜಾನೆಯ ಬೆಳಕಿನೊಂದಿಗೆ ಜಾಗರಣೆ ಆಗುತ್ತದೆಯೋ, ಸ್ನಾನದಿಂದ ದೇಹ ಮತ್ತು ಮನಸ್ಸು ಪವಿತ್ರವಾಗುತ್ತದೆಯೋ ಮತ್ತು ನಿಜವಾದ ಶ್ರದ್ಧೆಯಿಂದ ದೇವರನ್ನು ಸ್ಮರಿಸಲಾಗುತ್ತದೆಯೋ ಅಲ್ಲಿ ಮಾತ್ರ ನೆಲೆಸುತ್ತೇನೆ ಎಂದು ಹೇಳುತ್ತಾರೆ. ಆಗ ಗರುಡನು ಸಂತೋಷ ಮತ್ತು ವಿನಮ್ರತೆಯೊಂದಿಗೆ ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀದೇವಿಗೆ ನಮಸ್ಕರಿಸಿದನು. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಮಹಾವಿಷ್ಣು ಮತ್ತು ಜೈ ಲಕ್ಷ್ಮೀದೇವಿ ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.